ಏ ಸ್ಟಾಪ್.
ಲೋಫರ್.
ಮಾಡ್ಕೊಂತೀಯ ಬ್ರೇಕಪ್? ಹೆಂಗೈತ್ ನಮ್ ಸೆಟಪ್? ಏ ಸ್ಟಾಪ್.
ನಿಮ್ಮಪ್ಪ ನೋಡ್ರೆ ಕಟ್ಔಟ್, ನಿಮ್ ಮನೆಯಿಂದ ಕಿಕ್ಔಟ್.
ಏ ಸ್ಟಾಪ್. ಲೇ ಚಪ್ಲ, ಇಲ್ಲಿ ನಡೀತಾ ಇರೋದನ್ನೆಲ್ಲ ವಿಡಿಯೋ ಮಾಡ.
Okay boss.
ಹಾ.
ನೀನ್ ಹಿಂಗೆ ಆಡ್ತಿದ್ರೆ ಪೊಲೀಸ್ ಅವ್ರನ್ನ ಕರೆಸ್ತೀನಿ.
ಬಾಯ್ಸ್ ನೋಡ್ರೋ, ನಿಮ್ ಅತ್ತಿಗೆ ಪೊಲೀಸ್ ಅವ್ರನ್ನ ಕರೆಸ್ತಾಳಂತೆ. ಲೇ ಚಿಣ್ ಚಿಣ್ ಚಿಣ್ಮಣಿ, ನಾನು ಮಹಿಳಾ ಸಂಘದವ್ರನ್ನ ಕರೆಸ್ತೀನಿ. ನಾವಿಬ್ರು ಮಾಡಿರೋ ರೊಮ್ಯಾಂಟಿಕ್ ವಿಡಿಯೋನ ಅವ್ರಿಗೆ ತೋರ್ಸಿದ್ರೆ ಫೋಕ್ ಅಂತ ಉಗಿತಾರೆ.
We have कुछ कुछ वीडियोस होता है.
ಕೈ ಕೊಟ್ರೆ ಚಿನ್ನ ಇಡ್ತೀವಿ ಗುನ್ನ. ಲೇ ಸ್ಟಾಪ್. ಲೇ ನೂಡಲ್ಸ್, ಅವ್ರ ಅಪ್ಪನ್ ದುಡ್ಡಲ್ಲಾದ್ರೆ ಶಾಪಿಂಗ್ ಮಲ್ಲೇಶ್ವರಂ ಇರೋ ಫುಟ್ಪಾತೆ ಸಾಕು. ಅದೇ ನನ್ ಜೊತೆಗ್ ಬಂದ್ರೆ ಮ್ಯಾಕ್ಸು, ಟ್ರೆಂಡ್ಸು, ಪ್ಯಾಂಟಲೂಸಕ್ಕೆ ಹೋಗ್ಬೇಕು. ಆ. ಲೇ ಡಾಕು, ಅವ್ರ ಅಮ್ಮನ್ ದುಡ್ಡಲ್ಲಾದ್ರೆ ಇಪ್ಪತ್ತು ರೂಪಾಯಿ ಸಾಫ್ಟ್ ಐಸ್ ಕ್ರೀಮ್ ಜಿಬುಕ್ತಾಳ. ಅದೇ ನನ್ ಜೊತೆಗ್ ಬಂದ್ರೆ ಪೋಲಾರ್ ಬೇರ್ಕೆ ಹೋಗ್ಬೇಕು. ಅದ್ರಲ್ಲೂ D B C death by ಚಾಕ್ಲೇಟೇ ತಿನ್ಬೇಕು. ಡಾಮಿನಾಸ್ಗಳು, ಪಿಜ್ಜಾಗಳು, ಮಾಗಡಿರೋ ಡಬಲ್ ಚೀಸ್ ಬರ್ಗರ್ಗಳು, ಎಂಪೈರ್ ಶವರ್ಮಾಗಳು, ಕಾಫಿ ಚೀನ್ಗಳು, ರಮೆನ್ ಸೋಡಾ, ಮಗಾಯಿ ಬೀಡ ಅಂತ ತಿಂದಿದ್ದು ತಿಂದಿದ್ದು ಕುಡ್ದಿದ್ದು ಕುಡ್ದಿದ್ದೆ. ನಾನ್ ತಿನ್ನೋದೇ ಬಾಸುಮತಿ ಬಿರಿಯಾನಿ ಅಂತ ಪ್ಲೇಟ್ಗೆ ಪ್ಲೇಟ್ಗೆ ಮೆಕ್ತಲ್ಲೇ ಆ ಅನ್ನ ದೃಢ ತೀರ್ಸಕ್ಕಾಗತ್ತೇನೆ? ನನ್ನ ಹತ್ರ ಮಾಡ್ಕೊಂತೀಯ ಬ್ರೇಕಪ್?
ಬಿಡ್ತೀವಾ?
ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಸೂಸು ಮಾಡಕ್ಕೂ ನನ್ನ ಹತ್ರ ಎರಡು ರೂಪಾಯಿ ಇಸ್ಕೊಂಡವಳ.
ಛೀ, ಇಡಿಯಟ್.
ನಿಂಗ್ ಬೇಕಿತ್ತ ಅತ್ಗೆ, ಒಪ್ಕೊಂಬಿಡು ಮೆತ್ಗೆ.
ಒಪ್ಕೊಂಡಿಲ್ಲ ಅಂದ್ರೆ?
ಅಂದ್ರೆ ಒಪ್ಕೊಂಡಿಲ್ಲ ಅಂದ್ರೆ ನಿಮ್ ಮನೆ ಮುಂದೆ ಹಾಕ್ಸಿರೋ ಬ್ಯಾನರ್ಗಳನ್ನ ಊರ್ ತುಂಬಾ ಹಾಕ್ಸಾಕ್ತೀನಿ. ನೀನು ನಾನು ಇಬ್ರು ರೊಮ್ಯಾಂಟಿಕ್ ಆಗಿ ತಗೊಂಡಿರೋ ವಿಡಿಯೋನ ಮೀಡಿಯಾದವ್ರು ಕೊಟ್ಟಾಕ್ತೀನಿ. ಅವ್ರು ಬೇರೆ ಝೂಮ್ ಹಾಕಿ ಝೂಮ್ ಹಾಕಿ ಝೂಮ್ ಹಾಕಿ ಮಾರ್ಕ್ ಮಾಡಿ ತೋರಿಸ್ತಾರ. ಫೈನಲ್ ಆಗಿ ಇಲ್ಲಿ ನಡೀತಾ ಇರೋದನ್ನೆಲ್ಲ ನಮ್ ಹುಡುಗ ವಿಡಿಯೋ ಮಾಡವನೆ. ಅದನ್ನ ಆಲ್ ಕರ್ನಾಟಕ ಟ್ರೋಲ್ ಪೇಜ್ ಅವ್ರು ಕೊಟ್ಬಿಟ್ಟು ನಿನ್ನ ನೈಟ್ ನೈಟ್ ಬಿಲಿಬಿತ್ರಿ ಸ್ಟಾರ್ ಮಾಡಾಕ್ತೀನಿ.
ಅಯ್ಯೋ, ಪಪ್ಪ ಕಾಲ್ ಮಾಡ್ಬಿಟ್ರು.